ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಅಂದಿನ ಶಾಸಕರಿದ್ದಾಗ ಈ ಗೆಜೆಟ್ ಕಾಪಿಯನ್ನು ನಿಮಗೆ ನೋಡಲಿಕ್ಕೆ ಆಗಲಿಲ್ವಾ? ಇವತ್ತು ದೊಡ್ಡನಗೌಡ ಪಾಟೀಲ್ ಅವರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಏರಿ ಅಧಿಕಾರಿಗಳಿಗೆ ಮತ್ತೊಂದು ಮತ್ತೊಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವತ್ತು ಅಲ್ಲಿ ಆ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ನಾನು ದೊಡ್ಡಗೌಡ ಪಾಟೀಲ್ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವೊಬ್ಬರು ಶಾಸಕರಾಗಿ ಬೇಜವಾಬ್ದಾರಿತನ ಹೇಳಿಕೆ ನೀಡೋದನ್ನು ನಿಲ್ಲಿಸಬೇಕು. ಸುಳ್ಳು ಸುಳ್ಳಾಗಿ ಈಗಿರ್ತಕ್ಕಂಥ ನಮ್ಮ ಶಾಸಕರ ಮೇಲೆ, ವಿಜಯ್ ಕಾಶಪ್ಪನವರ ಮೇಲೆ ಆರೋಪ ಮಾಡೋದನ್ನು ನಿಲ್ಲಿಸಬೇಕು. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಆಗಿರ್ಬೋದು ಅಥವಾ ನಿಮ್ಮ ಹಿಂಬಾಲಕರಾಗಿರ್ಬೋದು, ನಿಮಗೆ ತಾಕತ್ತು ಇದ್ರೆ, ನಿಮಗೆ ಪ್ರಾಮಾಣಿಕತೆ ಇದ್ರೆ, ಈ ಕ್ಷೇತ್ರ ಬಗ್ಗೆ ನಿಮಗೆ ಚಿಂತನೆ ಇದ್ರೆ, ಹುಚ್ಚರಂಗ ಏನೇನೋ ಮಾತಾಡೋದು, ಏನೇನೋ ಆರೋಪ.
ಈಗಾಗಲೇ 1 ಕೋಟಿ 99 ಲಕ್ಷ ರೂಪಾಯಿ ಆ ಒಂದು ಕ್ರೀಡಾಂಗಣಕ್ಕಾಗಿ ಏನೇನು ಕಾಮಗಾರಿ ತಗೋಬೇಕಂತಂದು DMF fund, ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿ ಖನಿಜ ಡಿಪಾರ್ಟ್ಮೆಂಟ್ನಲ್ಲಿ DMF fund ಅಂತ ಇರುತ್ತೆ. ಆ ಫಂಡ್ 15 ಕೋಟಿ ರೂಪಾಯಿ ನಮ್ಮ ತಾಲೂಕು ವರ್ಷ ಅದೇ 5 ವರ್ಷ ಕೊಳ್ತೈತಿ ಇಲ್ಲೇ. ನಿಮ್ಮ ಹತ್ರ ಮಾಹಿತಿನೇ ಇಲ್ಲ, ಸುಳ್ಳು ಮಾಹಿತಿ ಕೊಡ್ತಾ ಹೋದ್ರೆ ತಮ್ಗೆ ಸುಳ್ಳು ಮಾಹಿತಿ ಕೊಡುವಂಥ ದೊಡ್ಡ ಕೊಡು ಅನ್ಬೇಕಾಗತ್ತೆ ನಾವು.
ನಾವು ನಮ್ಮ ಪಕ್ಷದ ಜೆಂಡಾ ಹಾಕಕ್ ನಾವು ಧ್ವಜಸ್ತಂಭ ಮಾಡಕತ್ತಿಲ್ಲ. ಬರೀ ಇವರು ಹೇಳ್ತಾರಪ್ಪ ಅಂದ್ರೆ ಬರೀ ಅನ್ನಕಷ್ಟ ರಾಷ್ಟ್ರ ಪ್ರೇಮ ಮಾಡಿದ್ರೆ ಕಾರ್ಯರೂಪಕ್ಕೆ ಇವ್ರು ಯಾವ ರಾಷ್ಟ್ರ ಪ್ರೇಮದ ಕೆಲಸ ಮಾಡಿಲ್ಲ.
ದೊಡ್ಡನಗೌಡ ಪಾಟೀಲ್ ಅವರು ಈ ಕ್ಷೇತ್ರದ ಜನರಿಗೆ ಒಂದು ಸುಳ್ಳು ಮಾಹಿತಿಯನ್ನು ಕೊಡೋದ್ರ ಮೂಲಕ ಜನರ ದಾರಿ ತಪ್ಪಿಸತಕ್ಕಂಥ ಒಂದು ಪ್ರೆಸ್ ಮೀಟನ್ನು ಮಾಡಿರೋಂಥ ಉದ್ದೇಶದಿಂದ, ಅದಕ್ಕಾಗಿ ಇವತ್ತು ಜನರಿಗೆ ಸತ್ಯ ಸತ್ಯತೆಯನ್ನು ತಿಳಿಸಲಿಕ್ಕೆ ತಮ್ಮೆಲ್ಲರೂ ಕರೆದಿರ್ತಕ್ಕಂಥದ್ದು. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇಳಕಲ್ ನಗರದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ವಾಟರ್ ಟ್ಯಾಂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗ್ರೌಂಡ್ನಲ್ಲಿ ನಡೀತಾ ಇದೆ. ಕಟ್ಟಡ ಸ್ಟಾರ್ಟ್ ಆಗಿದ್ದು ಕೂಡಲೇ ಈಗಾಗಲೇ ಅದು ಬಂದ್ ಆಗಿದೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಯುವ ಸಬಲೀಕರಣ ಕ್ರೀಡಾ ಇಲಾಖೆಗೆ 6 ಎಕರೆ ಜಮೀನನ್ನು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ದವರು ಅಲ್ಲಿ ಗ್ರೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ದಾಖಲೆ ಕೂಡ ನಮ್ಮ ಹತ್ತಿರ ಇದೆ. ಅದರಂತೆ ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಸರ್ಕಾರ ಕೂಡ ಅದನ್ನು ಗೆಜೆಟ್ ಮೂಲಕ ಆದೇಶ ಮಾಡಿರ್ತಕ್ಕಂಥ ಆದೇಶ ಪತ್ರಿಕೆ ಕೂಡ ನಮ್ಮ ಹತ್ರ ಇದೆ. ಇದು ಕಳೆದ 2018ರಲ್ಲಿ ಗೆಜೆಟ್ ಪಾಸ್ ಆಗಿದೆ. ಬಹುಶಃ ಅಂದಿನ ಅವಧಿಯಲ್ಲಿ ಶಾಸಕರಾಗಿ ಮಾಜಿ ಶಾಸಕರು ದೊಡ್ಡಗೌಡ ಪಾಟೀಲ್ ಅವರು ಅಧಿಕಾರದಲ್ಲಿದ್ದರು. ಬಹುಶಃ ಅವರು ಶಾಸಕರಾಗಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಗೆಜೆಟ್ ಆಗಿರ್ತಕ್ಕಂಥದ್ದು ಇದು. ಅಥವಾ ನಿಮಗೆ ಏನು ಅದು ಜವಾಬ್ದಾರಿ ಇಲ್ವಾ?
ಯಾಕಂದ್ರೆ ಯಾವುದೇ ಶಾಸಕರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಗೆಜೆಟ್ಗಳ ಬಗ್ಗೆ ಅವರಿಗೆ ಮಾಹಿತಿ ಇರುತ್ತೆ, ಆ ಪ್ರತಿ ಕೂಡ ಅವ್ರಿಗೆ ಬಂದಿರುತ್ತೆ. ಆದರೂ ಕೂಡ ದೊಡ್ಡನಗೌಡ ಪಾಟೀಲ್ ಅವರು ಇವತ್ತು ಬೇಜವಾಬ್ದಾರಿತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಗೆಜೆಟ್ ಕಾಪಿ ಇದ್ರೂ ಕೂಡ ಯಾವುದೇ ಅಲ್ಲಿ ಸಂಬಂಧಪಟ್ಟ ಇಲಾಖೆಯ ಒಂದು ಪರವಾನಗಿ ಇಲ್ಲದೆ ಅಲ್ಲಿ ವಾಟರ್ ಟ್ಯಾಂಕನ್ನು ಕಟ್ಟಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು 2-3 ಬಾರಿ ವಾಟರ್ ಟ್ಯಾಂಕನ್ನು ತೆರವುಗೊಳಿಸಿ ನಮಗ ಈಗಾಗಲೇ ಅಲ್ಲಿ ಕ್ರೀಡಾಂಗಣವನ್ನು ಕಟ್ಟಲಿಕ್ಕೆ 2 ಕೋಟಿ ರೂಪಾಯಿ ಅನುದಾನ ಸ್ಯಾಂಕ್ಷನ್ ಆಗಿದೆ, ಅದನ್ನು ನಾವು ಕ್ರೀಡಾಂಗಣ ಕಟ್ತೀವಿ, ನೀವು ವಾಟರ್ ಟ್ಯಾಂಕ್ ತೆರವುಗೊಳಿಸ್ರಿ ಅಂತ ಹೇಳಿ 2-3 ಬಾರಿ ವಾಟರ್ ಟ್ಯಾಂಕ್ ಇಲಾಖೆದವರಿಗೆ ಅವರು ಲೇಖಿಕವಾಗಿ ಈಗಾಗಲೇ ಅವರು ಮಾಹಿತಿಯನ್ನು ಕೊಟ್ಟಿದ್ದಿರುತ್ತದೆ. ಅದನ್ನು ತಿರಸ್ಕರಿಸಿ ಇವತ್ತು ದೊಡ್ಡನಗೌಡ ಪಾಟೀಲ್ ಅವರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಏರಿ ಅಧಿಕಾರಿಗಳಿಗೆ ಮತ್ತೊಂದು ಮತ್ತೊಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವತ್ತು ಅಲ್ಲಿ ಆ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆದರೆ ಇದನ್ನ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು ಈಗಾಗಲೇ ಅದನ್ನು ಸ್ತಬ್ಧಗೊಳಿಸಿ ನಿಲ್ಲಿಸ್ಯಾರ. ಕೆಲಸವನ್ನು ನಿಲ್ಲಿಸಿ ಮತ್ತೆ ಪುನಃ ಅಲ್ಲಿ ಕ್ರೀಡಾಂಗಣ ಕಟ್ಟಬೇಕಂತ ಹೇಳಿ ಈಗಾಗಲೇ ಅವರು ನಿರ್ಮಾಣ ಮಾಡಿದ ಅನುದಾನ ಬಿಡುಗಡೆ ಆಗಿದ್ದರಿಂದ ಮತ್ತೆ ಕ್ರೀಡಾಂಗಣ ಕಟ್ತಾರ. ನಾನು ದೊಡ್ಡಗೌಡ ಪಾಟೀಲ್ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವೊಬ್ಬರು ಶಾಸಕರಾಗಿ ಬೇಜವಾಬ್ದಾರಿತನ ಹೇಳಿಕೆಯನ್ನು ನೀಡೋದನ್ನು ನಿಲ್ಲಿಸಬೇಕು. ಸುಳ್ಳು ಸುಳ್ಳಾಗಿ ಈಗಿರ್ತಕ್ಕಂಥ ನಮ್ಮ ಶಾಸಕರ ಮೇಲೆ, ವಿಜಯ್ ಕಾಶಪ್ಪನವರ ಮೇಲೆ ಆರೋಪ ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ನಮ್ಮ ನಗರಸಭೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನದ ಬಗ್ಗೆ, ಚೇಂಜ್ ಆಫ್ ವರ್ಕ್ ಬಗ್ಗೆ ಮಾತಾಡಿದ್ದೀರಿ, ಅದನ್ನು ಕೂಡ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಯಸ್ತೇನೆ. ಮಾಜಿ ಶಾಸಕರೇ, ಇವತ್ತು ಅಧಿಕಾರದಲ್ಲಿ ಇದ್ದಂಥ ಶಾಸಕರು, ಮಾಜಿ ಶಾಸಕರು ಏನು ಅನುದಾನ ಬಂದಿರುತ್ತಾ ಅದು ಯಾರು ಉಪಯೋಗ ಮಾಡಿರೋದಿಲ್ಲ, ಅದನ್ನು ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು ಅದನ್ನು ಸರಿಯಾಗಿ ಆ ಯೋಜನೆ ಅನುದಾನವನ್ನು ಬಳಕೆ ಮಾಡ್ತಕ್ಕಂಥದ್ದು ಅದು ಶಾಸಕರ ಒಂದು ಜವಾಬ್ದಾರಿ. ಅದನ್ನು ಎಲ್ಲಿ ಉಪಯೋಗ ಆಗುತ್ತೋ ಅಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು ಅದು ಅವ್ರ ಜವಾಬ್ದಾರಿ. ಅದನ್ನು ಮಾಡಿದ್ದಾರೆ ಈಗಿರ್ತಕ್ಕಂಥ ವಿಜಯ್ ಕಾಶಪ್ಪನವ್ರ ಸಾಹೇಬರು. ಮತ್ತು SCP TSP ಬಗ್ಗೆ ಮಾತಾಡಿದ್ರಿ. ಇವತ್ತು SCP TSP ಅನುದಾನ ಇವತ್ತು ಅಂಬೇಡ್ಕರ್ ಕಾಲೋನಿಯನ್ನು ಸುಮಾರು 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ SCP ಅನುದಾನದಲ್ಲಿ ಅಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದೇನು ಅಂಬೇಡ್ಕರ್ ಕಾಲೋನಿಯಲ್ಲಿ SC ಜನ SC ಅವರು ಇಲ್ವಾ? ಏನು ಅಲ್ಲಿ ಪೌರ ಕಾರ್ಮಿಕರು ಇಲ್ವಾ? ಮತ್ತೆ ಎಲ್ಲಿ ನಿಮ್ಮ ಉದ್ದೇಶ ಏನಿದು? ಇವತ್ತು STP ಮತ್ತು STP ಏನು ವಾಲ್ಮೀಕಿ ಇದ್ರ ಹತ್ರ CC road ಮಾಡ್ತಾ ಇದ್ದಾರೆ, ಅದು STP ಅನುದಾನದಲ್ಲಿ ಮಾಡ್ತಾ ಇದ್ದಾರೆ. ಯಾವ್ಯಾವ ಅನುದಾನವನ್ನು ಎಲ್ಲಿ ಬಳಕೆ ಮಾಡಬೇಕು ಅದನ್ನು ಸರಿಯಾಗಿ ಅಲ್ಲೇ ಬಳಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಆದರೆ ಇವತ್ತು ಮಾಜಿ ಶಾಸಕರು ಸುಳ್ಳು ಹೇಳುವುದರ ಮೂಲಕ ಈ ಕ್ಷೇತ್ರದ ಮತ್ತು ಈ ನಗರದ ಜನತೆಗೆ ಒಂದು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಅದಕ್ಕೆ ನಾನು ಅವರಿಗೆ ಬಹಳ ಗೌರವವಾಗಿ ಒಂದು ಸವಾಲನ್ನು ಹಾಕಲಿಕ್ಕೆ ಬಯಸ್ತೇನೆ. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಆಗಿರ್ಬೋದು ಅಥವಾ ನಿಮ್ಮ ಹಿಂಬಾಲಕರಾಗಿರ್ಬೋದು, ನಿಮಗೆ ತಾಕತ್ತು ಇದ್ದರೆ, ನಿಮಗೆ ಪ್ರಾಮಾಣಿಕತೆ ಇದ್ದರೆ, ಈ ಕ್ಷೇತ್ರ ಬಗ್ಗೆ ನಿಮಗೆ ಚಿಂತನೆ ಇದ್ದರೆ, ನಿಮ್ಮ ಅವಧಿಯಲ್ಲಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ನೀವು ಏನು ಕ್ಷೇತ್ರಕ್ಕೆ ಅನುದಾನ ತಗೊಂಬಂದಿರಿ, ಈ ಕ್ಷೇತ್ರವನ್ನು ಏನು ಅಭಿವೃದ್ಧಿ ಮಾಡಿರಿ ಅಂತೇಳಿ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಚರ್ಚೆಗೆ ಬನ್ನಿ. ಒಂದು ಕಂಟಿ ಸರ್ಕಲ್ ಪಬ್ಲಿಕ್ ಪ್ಲೇಸ್ನಲ್ಲಿ ವೇದಿಕೆ ಹಾಕೋಣ. ಅದಕ್ಕೆ ನಾವು ನಮ್ಮ ಶಾಸಕರಾಗಿರ್ತ ವಿಜಯ್ ಕಾಶಪ್ಪನವರಿಗೆ ನಾವು ಕೂಡ ಹೇಳ್ತೀವಿ, ಆ ಸರಿಯಾದ ದಾಖಲೆಗಳ ಮೂಲಕ ಬಂದು ನಾವು ಪ್ರೂವ್ ಮಾಡೋಣ, ಯಾರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತಂದ್ರು, ಯಾರು ಅಭಿವೃದ್ಧಿ ಮಾಡ್ಯಾರ ಅಂತೇಳಿ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದ ಜನತೆಗೆ ದಾಖಲೆಗಳ ಮೂಲಕ ತಿಳಿಸೋಣ. ಅದನ್ನು ಬಿಟ್ಟು ಹುಚ್ಚರು ಹುಚ್ಚರಂಗ ಏನೇನೋ ಮಾತಾಡೋದು, ಏನೇನೋ ಆರೋಪ ಇದ್ರ ಇದು ನಮ್ಮ ಈಗಾಗಲೇ ನಿಮಗೆ ಈ ಕ್ಷೇತ್ರದ ಜನ 30,000 ಮತದಿಂದ ನಿಮ್ಮನ್ನು ಸೋಲಿಸಿ ಮನೆಯ ಕುಂದ್ಸ್ಯಾರ. ಯಾಕಂದ್ರೆ ನೀವು ಹೇಳ್ತಕ್ಕಂಥ ಸುಳ್ಳು, ನೀವು ಅಭಿವೃದ್ಧಿ ಮಾಡದಿರ್ತಕ್ಕಂಥದ್ದು, ನಿಮ್ಮ ಕೋಮುವಾದಿಗಳನ್ನು ಖಂಡಿಸಿ ಇವತ್ತು ನಿಮ್ಮನ್ನ ಜನ ಈ ಕ್ಷೇತ್ರದಲ್ಲಿ ನಿಮ್ಮನ್ನ ಮನೆಯ ಕುಂದ್ಸ್ಯಾರ. ಇದೇ ರೀತಿ ಆದ್ರೆ ಮುಂದೆ ನಿಮ್ಮ ಪೂರ್ತ ರಾಜಕೀಯ ಒಂದು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಮಾಡ್ತಾರೆ ಈ ಜನ. ಅದಕ್ಕೆ ನೀವು ಎಚ್ಚೆತ್ತುಕೊಳ್ಬೇಕು. ಈ ಕ್ಷೇತ್ರದಲ್ಲಿ ತಪ್ಪಾಗಿದ್ರೆ ಮಾತ್ರ ನೀವು ಅದನ್ನು ವಿರೋಧಿಸ್ಬೇಕು. ಸುಳ್ಳು ಸುಳ್ಳಾಗಿ ತಪ್ಪು ಸಂದೇಶ ಕೊಡ್ತಕ್ಕಂಥದ್ದು, ಮಾಧ್ಯಮದ ಮುಂದೆ ಅಗಲೇ ಮುಗಲೇ ಏನೇನೋ ಕರೆಸಿ ಮಾತಾಡ್ತಕ್ಕಂಥದ್ದು ಆಗ್ಬಾರ್ದು. ಈಗಾಗಲೇ ವಾಟರ್ ಟ್ಯಾಂಕ್ ಬಗ್ಗೆ ಮಾಧ್ಯಮದವರಿಗೂ ಕೂಡ ಜನರಿಗೂ ಕೂಡ ಸಾಕಷ್ಟು ಒಂದು ಗೊಂದಲ ಸೃಷ್ಟಿ ಆಗೋದ್ರ ಮೂಲಕ ಬೇಜಾರಾಗಿರ್ಬೇಕು, ಪದೇ ಪದೇ ಏನಪ್ಪಾ ಅಂತ ಹೇಳಿ. ಅದಕ್ಕೆ ನಾವು ಬಹಳ ಸ್ಪಷ್ಟವಾಗಿ ದಾಖಲೆಗಳ ಮೂಲಕ, ಸರ್ಕಾರದ ಒಂದು ಗೆಜೆಟ್ನ ಮೂಲಕ, ತಮಗೆ ಸರ್ಕಾರದ ದಾಖಲೆಗಳ ಮೂಲಕ ತಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತೀವಿ. ಮಾಜಿ ಶಾಸಕರ ಹೋಗಿ ತೋರಿಸ್ರಿ, ಅವ್ರಿಗೆ ತಿಳುವಳಿಕೆ ಇದ್ರ, ಅವರಿಗೆ ಅದು ತಿಳ್ಕೊಳ್ಳೋ ವಿಚಾರ ಇದ್ರ ತಿಳ್ಕೊಂಡು ಸರಿಯಾಗಿ ವಿಚಾರ ಮಾಡಿ ಮಾತಾಡಲಿ ಅಂತ ಹೇಳಿ ಮಾಧ್ಯಮದ ಮೂಲಕ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಇರುವಂತ 23 ಎಕರೆ 25 ಗುಂಟೆ ಮಾಹಿತಿ ಬಗ್ಗೆ ಅವ್ರು ಹೇಳಿದರು. ಆ 23 ಎಕರೆ 25 ಗುಂಟೆಯನ್ನ ಇಲ್ಲಿ ಗೆಜೆಟ್ ಕಾಪಿ ಆಗ್ಬಿಟ್ಟಿದೆ. ನಗರಸಭೆ ಅಧ್ಯಕ್ಷರು ಹೆಸರಲ್ಲೇ ಇರುವಂತ ಆಸ್ತಿಯನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಬಿಟ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ 6 ಎಕರೆಯನ್ನ ಕ್ರೀಡಾಂಗಣ ಯುವ ಇದು ಸಬಲೀಕರಣ ಕ್ರೀಡಾ ಯುವ ಇದಕ್ಕೆ ಡಿಪಾರ್ಟ್ಮೆಂಟ್ ಕೂಡ ಬಿಟ್ಕೊಟ್ಟಿರುವಂತ ದಾಖಲಾತಿ ಇಲ್ಲಿದೆ. ಅದ್ರ ಜೊತೆಗೆ ಅವ್ರೇನ್ ಹೇಳಿದ್ರು, ಆ ಕ್ರೀಡಾಂಗಣಕ್ಕಾಗಿ ಏನಾದರೂ ನೀವು ದುಡ್ಡು ರಿಲೀಸ್ ಮಾಡಿದೀರಾ ಅಥವಾ ರೊಕ್ಕ ತಂದೀರಾ ಅಂತ ಅವ್ರು ಕೇಳಿದ್ರು. ಅದು ಕೂಡ ಇಲ್ಲಿ ಮಾಹಿತಿ ಇದೆ ನಮ್ಮ ಹತ್ರ. ಈಗಾಗಲೇ 1,99,00,000 ರೂಪಾಯಿ ಆ ಒಂದು ಕ್ರೀಡಾಂಗಣಕ್ಕಾಗಿ ಏನೇನು ಕಾಮಗಾರಿ ತಗೋಬೇಕಂತಂದು ಇದೆ. ಈ ಕಾಪಿ ಕೂಡ ಇದೆ. ಇದು ನಮ್ಮ ಕ್ರೀಡಾಂಗಣ ಬಗ್ಗೆ ನಮ್ಮ ಶಾಸಕರು ತಗೊಂಡು ಬಂದಿರುವಂಥ ಅನುದಾನದಲ್ಲಿ 1,99,00,000. ಅದರ ಜೊತೆಗೆ ಇವ್ರು ಹೇಳಿದ್ರು, ನಾ ತಂದ ರೊಕ್ಕ ನಾ ತಂದ ರೊಕ್ಕ ಅಂತ ಹೇಳಿದ್ರು. ಅದು ಸಹಜವಾಗಿ ಪ್ರಕ್ರಿಯೆ. ನಾವು ತಂಬಂದಂಥ 13-18ರಲ್ಲಿ ನಾವು ಕೂಡ ರೊಕ್ಕ ತೊಗೊಂಬಂದು ಇಟ್ಟಿದ್ವಿ. ಅದನ್ನು ತಾವು ಕಾಮಗಾರಿಗಳನ್ನು ಅವತ್ತು ಚೇಂಜ್ ಮಾಡಿದ್ರು. ಅದ್ರ ಜೊತೆಗೆ 2018 ಮತ್ತು 23ರಲ್ಲಿ DMF fund ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿ ಖನಿಜ ಡಿಪಾರ್ಟ್ಮೆಂಟ್ನಲ್ಲಿ DMF fund ಅಂತ ಇರುತ್ತೆ. ಆ ಫಂಡ್ 15 ಕೋಟಿ ರೂಪಾಯಿ ನಮ್ಮ ತಾಲೂಕು ವರ್ಷ ಅದೇ 5 ವರ್ಷ ಕೊಳತೈತಿ ಇಲ್ಲೇ. ಬಂದ ಮೇಲೆ ಸ್ಮಾರ್ಟ್ ಕ್ಲಾಸಿಗಾಗಿ ನಾವು ಉಪಯೋಗ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ PID ಡಿಪಾರ್ಟ್ಮೆಂಟಿಗೆ ಕೂಡ 3 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ. ಮತ್ತು ಅಂಗವಿಕಲರಿಗೆ ವೆಹಿಕಲ್ 100 ವೆಹಿಕಲ್ಸ್ ಕೊಡಬೇಕಂತ ಅದರಲ್ಲಿನೂ ದುಡ್ಡು ಕೊಟ್ಟಿದ್ದೀವಿ. ಯಾಕಂತಂದ್ರೆ ಅವರಿಗೆ ಕೆಲಸ ಮಾಡುವಂಥ ಆಸಕ್ತಿ ಇಲ್ಲ, ಮಾಡೋರಿಗೆ ಕಂಡ್ರೆ ಅವ್ರಿಗೆ ಅಸೂಯೆ ಐತೆ. ಆ ನಂತರ ನನಗನ್ಸುತ್ತೆ ಅವ್ರಿಗೆ ಎಲ್ಲೋ ಮಾಹಿತಿಯ ಕೊರತೆ ಐತೆ. ಸ್ಪಷ್ಟವಾಗಿ ಮಾಹಿತಿ ಕೊರತೆ ಇರೋದ್ರಿಂದ ಜನರನ್ನು ತಪ್ಪಿಸುವಂಥದ್ದು ವ್ಯವಸ್ಥೆ, ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆ ಕೂಡ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಬುದ್ಧಿಮಟ್ಟವನ್ನು ಸುಧಾರಿಸ್ಕೊಳ್ಬೇಕು, ಸರಿಯಾದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಪತ್ರಿಕಾ ಮಾಧ್ಯಮದವರಿಗೆ ಮಾಹಿತಿ ಕೊಟ್ರೆ ಅದು ಒಂದು ಸತ್ಯಕ್ಕೆ ಹತ್ತಿರ ಆಗುತ್ತೆ. ನೀವು ಏನು ಇನ್ನೊಮ್ಮೆ ಪತ್ರಿಕಾದವ್ರನ್ನ ಕರೆದ್ರು ಕೂಡ ನಿಮ್ಮ ಹತ್ರ ಮಾಹಿತಿನೇ ಇಲ್ಲ, ಸುಳ್ಳು ಮಾಹಿತಿ ಕೊಡ್ತಾ ಹೋದ್ರೆ ತಮ್ಗೆ ಸುಳ್ಳು ಮಾಹಿತಿ ಕೊಡುವಂಥ ದೊಡ್ಡಗೌಡರು ಅನ್ಬೇಕಾಗತ್ತೆ. ನಾವು ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಇರುವಂಥ ನೈಜ ದಾಖಲಾತಿಗಳ ಜೊತೆಗೆ ತಾವು ಪತ್ರಿಕಾಗೋಷ್ಠಿಗಳನ್ನು ಮಾಡ್ರಿ ಅಂತ ನಾನು ವಿನಂತಿ.
ಸರ್ಕಾರದ ಇದು ಇಲಾಖೆಯಿಂದ ಪೊಲೀಸ್ ಇಲಾಖೆ ಜಾಗದಾಗ ಇಲ್ಲಿ ಬಂದು ಇಂದಿರಾ ಕ್ಯಾಂಟೀನ್ ಕಟ್ತಾ ಇದ್ದಾರೆ, ಅದು ತಪ್ಪು. ಮತ್ತು 2013 ಒಳಗಡೆ TCH Gurubhavana ಕಟ್ಟಿದ್ರು.
ಒಂದೇದು ಅದು ಏನೈತಲ್ಲ, ಇಂದಿರಾ ಕ್ಯಾಂಟೀನ್ ಕಟ್ಟತಂತ ಜಾಗ, ಕಟ್ಟಾತ ಜಾಗ ನಗರಸಭೆದು, ಪೂರ್ತಿಯಾಗಿ ನಗರಸಭೆ ಜಾಗ ಅದು. ಅದು ಪೊಲೀಸ್ ಇಲಾಖೆ ಜಾಗ ಅಲ್ಲ. ಒಂದೇದು ಮೂಲ ನಗರಸಭೆ ಜಾಗ.
ಮೂಲ ನಗರಸಭೆ ಜಾಗನ ಮತ್ತು.
ಆಮೇಲೆ ಅದನ್ನ ಈಗ ಹಸ್ತಾಂತರ ಆಗಿದ್ದಕ್ಕೂ ಯಾವುದೇ ಇದಿಲ್ಲ, ದಾಖಲಾತಿಗಳಿಲ್ಲ.
ದಾಖಲಾತಿ.
ಈಗ ಅದನ್ನ ಒಂದು ಬಡ ಜನರ ಹಿತದೃಷ್ಟಿಯಿಂದ ಬಸ್ ಸ್ಟ್ಯಾಂಡ್ ಐತಿ, ಹಾಸ್ಪಿಟಲ್ಸ್ ಅದಾವ, ಬಡ ವಿದ್ಯಾರ್ಥಿಗಳು ಬರ್ತಾರ, ಮುಂಜಾನೆ ಕೂಡ ವಿದ್ಯಾರ್ಥಿಗಳು ಬರ್ತಾರ ಸಾಲಿಗೆ. ಸಾಲಿಗೆ ಬಂದಾಗ ಎಷ್ಟೋ ಮಂದಿಗೆ ಬುತ್ತಿ ಕಟ್ಕೊಂಡ್ ಬರೋದು ಆಗೋದಿಲ್ಲ. 5 ರೂಪಾಯಿ 10 ರೂಪಾಯಿಗೆ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ, ಸಮೀಪ ಆಗಲಿ ಅಂತೇಳಿ. ಆಮೇಲೆ ಕಾಲೇಜ್ ಐತಿ, ಬಡಕನ ನಾಷ್ಟ ಮಾಡ್ಕೊಂಡು ಹೋಗ್ಲಿ, ಸ್ವಲ್ಪ ರೊಕ್ಕದಾಗ ಅನುಕೂಲ ಆಗಲಿ ವಿದ್ಯಾರ್ಥಿಗಳಿಗೆ ಅಂತೇಳಿ ಅದೊಂದು ಸ್ಥಳ ನಾವು ನಿಗದಿ ಮಾಡಿ ಅದಕ್ಕೆ ರಾಜಕೀಯ ಮಾಡೋದ್ರಾಗ ಅರ್ಥ ಇಲ್ಲ ಅಂತ ನಮ್ಮೆಲ್ಲರೂ ಅನಿಸಿಕೆ. ಆ ಇಂದಿರಾ ಕ್ಯಾಂಟೀನ್ ಬಡ ಜನರಿಗಿರೋದು, ಯಾರು ದೊಡ್ಡವರು ಕೇಸಲ್ಲಿ ಯಾರು ರೊಕ್ಕ ಸ್ಥಿತಿವಂತರು ಯಾರು ಅಲ್ಲಿ ಊಟ ಮಾಡೋದಿಲ್ಲ, ತಿನ್ನೋದಿಲ್ಲ, ಬಡವರು ಮಾಡೋದಲ್ಲಿ. ಇನ್ನೊಂದು ಹೇಳಿದ್ರು ಈಜುಕೊಳ್ಳ ಮತ್ತು ಇನ್ನೊಂದು ಧ್ವಜಸ್ತಂಭ ಮಾಡಕ್ಕೆ ಇವರು ಚೇಂಜ್ ಆಫ್ ವರ್ಕ್ ಮಾಡ್ಯಾರ ಅಂತ ಕೇಸ್. ನಾವು ನಮ್ಮ ಪಕ್ಷದ ಜೆಂಡಾ ಹಾಕಕ್ಕೆ ನಾವು ಧ್ವಜಸ್ತಂಭ ಮಾಡಕತ್ತಿಲ್ಲ. ರಾಷ್ಟ್ರ ಧ್ವಜ ಒಂದು ಬೆಳಗಾವದಾಗ ಒಂದು ದೊಡ್ಡ ರಾಷ್ಟ್ರ ಧ್ವಜ ಮಾಡ್ಯಾರ. ಅದೇ ಮಾದರಿಯಲ್ಲಿ ಇಳಕಲ್ ಸುತ್ತಮುತ್ತ ನಮ್ಮ ಡಿಸ್ಟಿಕ್ನಾಗ ಎಲ್ಲಿ ಇಲ್ಲ. ಅದೇ ಮಾದರಿಯಲ್ಲಿ ನಮ್ಮ ಶಾಸಕರ ಒಂದು ನಮ್ಮ ಅಂತ ಶಾಸಕರನ್ನ ಪಡೆದಿದ್ದು ನಮ್ಮ ಸುದೈವ ಅನ್ಕೋರಿ ನೀವು. ಯಾಕಂದ್ರ ಅಂತ ಚಿಂತನೆ ಇದ್ದಂಥ ಶಾಸಕರು ಬಹಳ ಕಡಿಮೆ, ಬೆರಳಿಕೆ ಸಿಗ್ತಾರ. ಮೂಲಭೂತ ಸೌಕರ್ಯ ಜೊತೆ ಊರನ್ನು ಸುಂದರೀಕರಣಗೊಳಿಸೋದನ್ನು ಒಂದು ಮೂಲಭೂತ ಹಕ್ಕನ ಅದು ನಗರದ್ದು. ಅದಕ್ಕೆ ನಾವೊಂದು ದೊಡ್ಡ ಧ್ವಜಸ್ತಂಭ, ರಾಷ್ಟ್ರ ಧ್ವಜದ್ದು ಅವರು ಮಾತಾಡೋ ಲೆಕ್ಕ ನೋಡಿದ್ರ ರಾಷ್ಟ್ರಧ್ವಜ ಮಾಡೋ ಸ್ತಂಭ ಅವ್ರಿಗೆ ವಿರೋಧ ಇದ್ರ ನೇರವಾಗಿ ಹೇಳ್ಬಿಡ್ಲಿ ಅದನ್ನ. ನಾವು ರಾಷ್ಟ್ರದ ಧ್ವಜದ ಸ್ತಂಭಕ್ಕೆ ನಮ್ಗೆ ವಿರೋಧ ಐತೆ ಅಂತೇಳಿ. ಇನ್ನೊಮ್ಮೆ ಅವ್ರು ಪ್ರೆಸ್ ಮೀಟ್ ಮಾಡೋದನ್ಯಾಗ ದಯಮಾಡಿ ಕೇಳ್ಬೇಕು, ರಾಷ್ಟ್ರ ಸ್ತಂಭ ಮಾಡಕ್ ಅವ್ರದ್ದು ವಿರೋಧ ಐತೆ ಏನು? ನಾವ್ ಅಂಕರ್ ಮಾಡಾಕತ್ತೀವಿ ಈಗ. ರಾಷ್ಟ್ರ ಸ್ತಂಭ ಅದು ನಮ್ಮ ಪಕ್ಷದಲ್ಲ, ಅದು ರಾಷ್ಟ್ರದ ಸ್ತಂಭ, ಒಂದು ಧ್ವಜಸ್ತಂಭ ಮಾಡಕತ್ತೀವಿ. ಅದನ್ನ ಇವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರಪ್ಪ ಅಂದ್ರ ಎಷ್ಟ್ರ ಮಟ್ಟಿಗೆ ಇವ್ರು ರಾಷ್ಟ್ರ ಪ್ರೇಮ ಬರೇ ಇವರು ಹೇಳ್ತಾರಪ್ಪ ಅಂದ್ರೆ ಬರೇ ಅನ್ನಕಷ್ಟ ರಾಷ್ಟ್ರ ಪ್ರೇಮ ಮಾಡಿದ್ರೆ ಕಾರ್ಯರೂಪಕ್ಕೆ ಇವ್ರು ಯಾವ ರಾಷ್ಟ್ರ ಪ್ರೇಮದ ಕೆಲಸ ಮಾಡಿಲ್ಲ. ಅದು ಒಂದು ನಿಮ್ಮ ಪ್ರೆಸ್ ಮೂಲಕ ನಾನು ಕೇಳಕ್ ಬಯಸ್ತೀನಿ, ರಾಷ್ಟ್ರ ಧ್ವಜ ಸ್ತಂಭ ಇಳಕಲ್ಲಾಗ ಬೇಕೋ ಬೇಡೋ ಅವ್ರು ನೇರವಾಗಿ ನಮ್ಗೆ ಉತ್ತರ ಕೊಡ್ಬೇಕು.